ಶಿಗ್ಗಾವಿಯಲ್ಲಿಕೈಟಿಕೆಟ್ಗಾಗಿಜೋರಾದಕಿತ್ತಾಟ,ಐಬಿಯಲ್ಲಿ ಜಾರಕಿಹೊಳಿ ಆಗಮಿಸಿದ ತಕ್ಷಣ ಕಿತ್ತಾಡ್ಕೊಳ್ತಾ ಇದ್ದಾರೆ ಕೈ ಮುಖಂಡರು. ಶಿಗ್ಗಾವಿ ಕೈ ಟಿಕೆಟ್ ಬಣ ಬಡಿದಾಟ, ಸಚಿವ ಸತೀಶ ಜಾರಕಿಹೊಳಿ ಹೇಳಿದ್ದೇನು?
ಇನ್ನು ನಮ್ಮ AICC ಅವ್ರು ಸರ್ವೆ ಮಾಡ್ತಾರ, ಅವ್ರು ಮಾಡ್ತಾರ. ಅಂತಿಮವಾಗಿ ಟಿಕೆಟ್ ಕೊಡುದು ಬಿಡುದು ಅದು ಅಲ್ಲಿ ತೀರ್ಮಾನ ಆಗುತ್ತೆ.
ಮ್ಯಾಗೆ ತಗೋರಿ.
ಇಲ್ಲಿ ಈ ಮಟ್ಟದಲ್ಲಿ ಆಗೋದಿಲ್ಲ.
ಸರ್, ಏನಾಗಿದೆ?
ಕೇಳೋರೆಲ್ಲ ಕೇಳಲಿಕ್ಕೆ ಸ್ವತಂತ್ರ ಇದ್ದಾರೆ, ಕೇಳ್ತಾರ. ಅಂತಿಮವಾಗಿ ಅಧ್ಯಕ್ಷರು CM ಅವರು ಇದ್ದಾರೆ, ನೇತೃತ್ವ ಕೊಡ್ತಾರೆ.
ಈಗ ಟಿಕೆಟ್ಗಳು ಬರೀ
ಈಗ ನಾವ್ರು ತಿಳ್ಕೊಬೇಕಲ್ಲ, ಈಗ ನಾವೇನ್ ಮಾಡೋದು? ನಾವು ಟಿಕೆಟ್ ಕೇಳತ್ತಿಲ್ಲ, ಕೇಳೋರು ತಿಳ್ಕೊಬೇಕು.
ಸರ್, ಈಗ
ನಾವು ಶಿಸ್ತಿರ್ಬೇಕು. ಪಕ್ಷ ಅಂದ್ರೆ ಒಂದು ಶಿಸ್ತು ಪಕ್ಷ ಇರ್ತೈತೆ, ತಿಳ್ಕೊಬೇಕು. ಈ ತರ ಗಲಾಟೆ ಮಾಡಿದ್ರೆ ಸೊ ಪಕ್ಷ ಬೇರೆ ರೀತಿಯಲ್ಲಿ ಚಿಂತನೆ ಮಾಡ್ಬೇಕಾಗ್ತೈತೆ, ಬೇರೆ ದಾರಿಯಲ್ಲಿ ಚಿಂತನೆ ಮಾಡ್ಬೇಕಾಗ್ತದೆ.
ಸರ್, ಅಲ್ಪಸಂಖ್ಯಾತರನ್ನು ಹೊರತುಪಡಿಸಿ ಲಿಂಗಾಯತರು ಕೊಡ್ಬೇಕು ಅನ್ನುವಂತ ಕೂಗು ಕೂಡ ಕೇಳಿ ಬಂದಾಗ ಕೊನೆಗೆ ಏನ್ ಮಾಡಬೇಕು ಅದೇ ಮಾಡುವಂತ ಪರಿಸ್ಥಿತಿಗಳು ಇಲ್ಲಿ ಮುಂದೆ.
ಇಲ್ಲ, ಅದನ್ನ ನಮ್ಮ ಗಮನದಲ್ಲಿ ಇಟ್ಟ 6 ತಿಂಗಳ ಮುಂಚೆ ಬಂದ್ವಿ ನಾವು.
ಸರ್,
ಈಗ ಇಟ್ಟು ಅಡ್ವಾನ್ಸ್ ಬರ್ಲಿಕ್ಕೆ ನೀವು ಹೇಳಿದ್ದ ನಮಗೂ ಕೂಡ ಇದೆ ಅದು. ಅದು ಎಲ್ಲಾರ ನಮ್ಮ ಈ ಭಾಳ ಮಳೆ ಆದಾಗ ಕೆರೆ ಹೊಡೆದಂಗೆ ಹೊಡಿಬಾರ್ದಂತ ಕೆರೆ ರಕ್ಷಣೆ ಮಾಡ್ಲಿಕ್ಕೆ ಅಡ್ವಾನ್ಸ್ ಆಗಿ ನಾವು ಬಂದಿದ್ವಿ. ಈಗಾಗಲೇ ಒಂದು ತಿಂಗಳಿಂದ ಇಲ್ಲಿ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇಡೀ ಸಂಪೂರ್ಣ ಮಾಹಿತಿ ನಮಗೆ ಇದೆ.
ಸರ್, ಇಷ್ಟೊಂದು ಆಕ್ರೋಶ ಹೇಳೋದಕ್ಕೆ ಕಾರಣ ಏನು ಅಂತಂದ್ರೆ, ಈಗಾಗಲೇ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಅಂದ್ರೆ ಸಿಎಂ ನೇತೃತ್ವದಲ್ಲಿ, ಆ ಪಕ್ಷದ ಅಧ್ಯಕ್ಷರ ನೇತೃತ್ವದಲ್ಲಿ, ನಿಮ್ಮೆಲ್ಲರ ಸಚಿವರ ನೇತೃತ್ವದಲ್ಲಿ ಈಗಾಗಲೇ ಒಂದು ಸಭೆ ಆಗಿದೆ.
ಅಭ್ಯರ್ಥಿಗಳಲ್ಲಿ ಈಗಲೇ ಘೋಷಣೆ ಮಾಡಿ
ಆ ಸಭೆಯಲ್ಲಿ ಒಂದು ತೀರ್ಮಾನ ಆಗಿದೆ. ಸೊ ಸ್ಥಳೀಯರಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂಥದ್ದಕ್ಕೆ ಈ ರೀತಿ ಆಗಿರುವಂತದ್ದು, ಅದು ನಿಜಾನ ಸರ್?
ಎಲ್ಲದು ಒಂದೇ ನಾ ಹೇಳಿದ್ನಲ್ಲ, ಎಲ್ಲಾರು ಅಷ್ಟೇ ನೋಡೋರು ನಾವು. ಅವನು ಎಲ್ಲಿಂದ ಬಂದ, ಎಕಡೆಯಿಂದ ಹೋದ, ಇಲ್ಲಿ ಯಾರು ಕೊಡ್ತಾರೋ, ಯಾವ ಜಾತಿ ಕೊಡ್ತಾರೋ ಅಂತ ಗೊತ್ತಿಲ್ಲ. ಗೆಲ್ಲೋದು ಒಂದೇ ನಮಗೆ. ಅವನ ಕಡೆ ಎಲ್ಲ ಅರ್ಹತೆಗಳಿದ್ರೆ ಅವ್ನಿಗೆ ನಾವು ಟಿಕೆಟ್ ಕೊಡ್ಲಿಕ್ಕೆ ಶಿಫಾರಸು ಮಾಡ್ತೀವಿ, ಹೊರತಾಗಿ ಬೇರೆ ಯಾವ್ದು ಮಾನದಂಡ ಇಲ್ಲ.
ಖಾದ್ರಿ ಅವ್ರು ಹೇಳ್ತಾರೆ ಸರ್, ನನಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳಿದಾರೆ, ನನ್ನ ಹಿಂದೆ 40,000 ಓಟ್ ಇದಾವೆ ಅನ್ನುವಂತ.
ಆಯ್ತಾ, ಸರ್ವೇದಲ್ಲಿ ಬಂದ್ರೆ ಅವ್ರಿಗೂ ಕೊಡ್ಬೋದು, ಮಲ್ನಾಡವ್ರಿಗೂ ಕೊಡ್ಬೋದು, ಮತ್ತೆ ಇನ್ನೊಬ್ರಿಗೆ ಯಾರಿಗೂ ಕೊಡ್ಬೋದು.
ಯಾವ ಈ ಸರ್ವೆ ಹೆಂಗ್ ಮಾಡ್ತಾ ಇದ್ದೀರಿ ಸರ್ ನೀವು?
ಅದು ಮಾಡ್ತಾರೆ, ಪಕ್ಷದವ್ರು ಮಾಡ್ತಾರೆ, ಇಡೀ ದೇಶದಲ್ಲೇ ಸರ್ವೆ ಮಾಡ್ತಾರೆ ಪಕ್ಷದವ್ರು ಮಾಡಿ. ನಾವು ಅದೇ ರೀತಿ ನಾವು ಮಾಡ್ತೀವಿ.
ಸರ್, ಮುಡಾದಲ್ಲಿ ಕಾಂಗ್ರೆಸ್ ಲೂಟಿ ಮಾಡಿದೆ ಅಂತೇಳಿ ಆರ್ ಅಶೋಕ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಸರ್, ಟಿಕೆಟ್ ಅನ್ನು
ಅದು ಬೇರೆ ನಾವು ಅಲ್ಲೇ ಬೆಂಗಳೂರಾಗ ಈಗಾಗಲೇ ಹೇಳ್ತಾರೆ, ಅದ್ರ ಬಗ್ಗೆ
ಶಕ್ತಿ ಪ್ರದರ್ಶನ ಮಾಡಕ್ ಬಂದದ್ದು ಇದು. ನೀವು ಹೇಳ್ದಂಗೆ ಪ್ರತಿ ಸಲನೂ ಕೂಡ ಚುನಾವಣೆ ಮೇಲೆ ಪರಿಣಾಮ ಬೀರ್ತಾನೆ ಬಂದಿದೆ.
ಮೊಬೈಲ್.
ಈ ಸಲನೂ ಆಗುತ್ತೆ ಸರ್, ಏನ್ ಹೇಳ್ತೀರಿ ಸರ್ ಈ
ಹಂಗ್ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಾವು ಇಲ್ಲೇ ಇರ್ತೀವಿ, ಎಲ್ಲರೂ ನಮ್ಮ ಮುಖಂಡರು ಇರ್ತಾರ, ಉಸ್ತುವಾರಿಗಳು ಹಾಕ್ತಾರ, ನಾವು ಇರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಆಗ್ಲಿಕ್ಕೆ ಅವಕಾಶ ಕೊಡೋಲ್ಲ. ಅದಕ್ಕೆ ಮುಂಚಿತ ಬಂದೇ ನಾವೆಲ್ಲ ಇದನ್ನ ಕೆಲಸ ಮಾಡ್ತಾ ಇದ್ದೀವಿ.
ಬಣಗಳು ಒಂದಾಗ ಆಶಾಭಾವನೆ ಏನಾರ ಐತೆ ಸರ್?
ಮಣ್ಣುಗಳು ಒಂದಾಗದೆ ಓಟ್ರು ಒಂದಾಗ್ತದೆ, ಲೀಡರ್ ಆಗದೆ ಇರ್ಬೋದು, ಗ್ಯಾರಂಟಿ ಹೇಳಕ್ಕೆ ಪಕ್ಷದ ನಿಲ್ಲೋ ಅವಕಾಶ ಇದೆ. ಅದೇ ನಿಂಗೆ ಹೇಳಕ್ಕೆ ನಾವು ಟಿಕೆಟ್ ಕೊಡದೆ ಪಕ್ಷದ ನಿಲ್ಬೋದು, ಅದು ಚಾನ್ಸ್ ಇದೆ. ಆದ್ರೆ ವೋಟ್ರ್ ನಮ್ಮನ್ನು ಬಿಟ್ಟು ಹೋಗಲ್ಲಂತ ವಿಶ್ವಾಸ ನಮಗೆ.
ಸರ್, ಬಂಡಾಯ ಎದ್ರೆ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗುತ್ತೆ.
ಏನೂ ಆಗಲ್ಲ ಈ ಸಾರಿ, ಏನೂ ಆಗೋಲ್ಲ. ಕಾಂಗ್ರೆಸ್ ಪಕ್ಷದ ವೋಟರ್ ಇರ್ತಾರೆ.
ಸರ್, ಶಿಗ್ಗಾಂವ್ ಈ ಒಂದು ಎಲೆಕ್ಷನ್ ಖಂಡಿತವಾಗಿ ನಿಮ್ಮ ನೇತೃತ್ವದಲ್ಲಿ ಗೆಲುವು ಸಾಧಿಸುತ್ತಾ, ಆ ಭರವಸೆ ಇದೆಯಾ?
ನಮ್ಮ ನೇತೃತ್ವದಲ್ಲಿ ಇಲ್ಲ, ಎಲ್ಲ ಸಾಮೂಹಿಕ ನೇತೃತ್ವ ಆಗಿದೆ. ಇನ್ನೂ ಬಹಳಷ್ಟು ಜನ ಬರ್ತಾರೆ ಇಲ್ಲಿ ಉಸ್ತುವಾರಿ ಮಾಡ್ಲಿಕ್ಕೆ. ನಮಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ, ನಮ್ಮ ಜವಾಬ್ದಾರಿನ ನಿರ್ವಹಿಸ್ತಾ ಇದ್ದೀವಿ.
ಚೀರಾಡ್ದವ್ರು ಕೂಗಾಡ್ದವ್ರ ಮೇಲೆ ಏನಾದ್ರು ಆಕ್ಷನ್ ಮಾಡ್ತೀರಿ ಸರ್?
ಏನ್ ಮಾಡೋರು ಅವ್ರ ಈಗ ಲೀಡರು ಸುಮ್ಮನೆ ಇರ್ತಾರ, ಹಿಂದಿನವ್ರು ಕೂಗಿರ ಮತ್ತೆ ಅವನೇನ್ ಮಾಡವ ಒಬ್ಬ ಪಾಪ ಲೀಡರ್ ಮ್ಯಾಗ ಹೆಂಗ ಆಕ್ಷನ್?
ಬಾಳ್ದಿಂದ ಲೀಡರ್ ಮೇಲೆ ಏನಾದ್ರು ಆಕ್ಷನ್ ಮಾಡ್ತೀರಿ ಸರ್?
ಅವನು ಕೂಗಾಡ್ ಮಾಡಿಲ್ಲ, ಲೀಡರ್ ಕೂಗಾಡ್ತಿಲ್ಲ ಅಲ್ಲಿ, ಅವ್ನ ಫಾಲೋವರ್ಸ್ ಮಾಡ್ತಿದ್ದಾರೆ. ಇನ್ನು ಫಾಲೋವರ್ಸ್ ಮ್ಯಾಗ ಮಾಡೋದು
ಶಿಗ್ಗಾವಿ ಎಲೆಕ್ಷನ್ ಅಂದ್ರೆ ಸರ್, ಹೋರಿ ಬೆದರಿಸೋ ಹಬ್ಬ ಅದನ್ನ ಹೇಳಿ ಸರ್, ನಮ್ ಕಡೆ ಮಾಡ್ತಾರಲ್ಲ, ಹೋರಿ ಬಿಡೋದು ಕೆಕ್ಕೆ ಬಿಡೋದು, ಹಂಗ ತಮ್ಮ ತಮ್ಮ ಹೋರಿ ಬಿಡೋದು ಕೆಕ್ಕೆ ಬಿಡೋದು ಮಾಡಕತ್ತಾರ.
ಈ ಸಲ ಅದಕ್ಕೆ ಅವಕಾಶ ಇಲ್ಲ. ಲೀಡರ್ ಏನೋ ಮಾಡಿದ್ರು ಕೂಡ ವೋಟರ್ ಮಾತ್ರ ಪಕ್ಷ ಜೊತೆ ಇರ್ತಾರೆ. ಅಷ್ಟನ್ನು ನಾವು ಮಾತ್ರ ನಿಮ್ಗೆ ಶೂರ್ ಮಾಡೋಕೆ ಸಾಧ್ಯ ಇದೆ.
ಈ ಕ್ಷೇತ್ರ ಮಾಜಿ ಸಿಎಂ ಸ್ಪರ್ಧಿ.